Hi hello friends, welcome back to Sirikeshava Kannada vlogs. ಈಗ ಮಜ್ಜಿಗೆ ಮೆಣಸಿನ್ಕಾಯಿನ ತೋರಿಸ್ತಾ ಇದ್ದೀನಿ. ಬನ್ನಿ, ಮಜ್ಜಿಗೆಯಿಂದ ಮಾಡಿರುವಂತಹ ಮೆಣಸಿನ್ಕಾಯಿ ಅಥವಾ ಬಾಳಕ ಅಂತ ಕೂಡ ಅಂತಾರೆ, ಇದನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಮಜ್ಜಿಗೆ ಮೆಣಸಿನ್ಕಾಯಿ ಅಂತ ಹೇಳ್ತೀವಲ್ಲ, ಅದು ಬಾಳಕ ಅಂತಾರೆ, ಮತ್ತು ಮಜ್ಜಿಗೆ ಮೆಣಸಿನ್ಕಾಯಿ ಅಂತಾರೆ. ಇದು ಇವಾಗ ಮಜ್ಜಿಗೆ ಮೆಣಸಿನ್ಕಾಯಿ ಮಾಡೋದಕ್ಕೆ ಹಸಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಇವಾಗ ಯಾವ ಥರ ಮಾಡ್ಕೊಳ್ಳೋದು ಮನೇಲಿ ಅಂದರೆ, ಈ ಥರ ಮೆಣಸಿನ್ಕಾಯಿ ತಂದು ಇದನ್ನು ಏನು ಮಾಡೋದು, ಓಪನ್ ಮಾಡೋಕೆ ಒಂದು ಪಿನ್ ಅಥವಾ ಚಾಕು, ಚಿಕ್ಕ ಚಾಕು ಇದ್ರೂ ಪರವಾಗಿಲ್ಲ. ನಾನಿಲ್ಲಿ ಪಿನ್ನಲ್ಲೇ ಈ ಥರ ಓಪನ್ ಮಾಡ್ತಾ ಇದ್ದೀನಿ ನೋಡಿ. ಈ ಥರ ತುಂಬ ಓಪನ್ ಮಾಡಬಾರ್ದು, ಒಂದು ಸ್ವಲ್ಪ ಈ ಥರ ಹಿಂಗಂದ್ರೆ ಫುಲ್ಲು ಇಲ್ಲಿಂದ ಪೂರ್ತಿ ಮೆಣಸಿನ್ಕಾಯಿ ಥರ ಓಪನ್ ಮಾಡ್ತಾ ಇರಬೇಕು. ಇದಕ್ಕೆ ನಾವು ಮಜ್ಜಿಗೆ ಹಾಕ್ತೀನಿ, ಮಜ್ಜಿಗೆ ತೋರಿಸ್ತೀನಿ, ಮಜ್ಜಿಗೆನ ತೋರಿಸ್ತೀನಿ ಹಾಕೋದು ಹೇಗೆ ಅಂತ. ಸ್ವಲ್ಪ ಹುಳಿ ಇದ್ರೂ ಮಜ್ಜಿಗೆ ಇದಕ್ಕೆ ಚೆನ್ನಾಗಿರುತ್ತೆ, ಅಥವಾ ನೀವು ಹುಳಿ ಸ್ವಲ್ಪ ಹುಳಿ ಬಸ್ಬಿಟ್ಟು ಹಾಕಿದ್ರೆ ಮಜ್ಜಿಗೆನ ಚೆನ್ನಾಗಿರುತ್ತೆ. ಮಜ್ಜಿಗೆನ ಅಂತ ಅಂದರೆ ನಾವು ಹಾಲು, ಹಸು ಹಾಲು ಇರುತ್ತಲ್ಲ, ಅದನ್ನು ಮೊಸರು ಮಾಡಿ ಮಜ್ಜಿಗೆ ಮಾಡಿರ್ತೀವಲ್ಲ, ಅದನ್ನು ಒಂದಿನ ಹಿಟ್ಟಿ ನೀವು ಹುಳಿ ಬಂದ ಮೇಲೆ ಹಾಕಿದ್ರೆ ಮಜ್ಜಿಗೆ ಮೆಣಸಿನ್ಕಾಯಿ ಚೆನ್ನಾಗಿ ಬರುತ್ತೆ. ಬಾಳಕ ಅಂತ ಕೂಡ ಅಂತಾರೆ ನೋಡಿ. ಇದನ್ನು ಮಜ್ಜಿಗೆ ಮತ್ತು ಉಪ್ಪು ಹಾಕಿ ನೆನೆಸ್ಬೇಕು. ನೆನೆಸಿ ಪ್ರತಿದಿನ ಒಣಗಿ ಹಾಕಬೇಕು ಬಿಸಿಲಿಗೆ. ಬಿಸಿಲಿಗೆ ಹಾಕಿ ಅದು ಪೂರ್ತಿ ಒಣಗ್ತಾ ಇರಬೇಕು. ಪೂರ್ತಿ ಒಣಗಿದ ಮೇಲೆ ಏನು ಏನಂದರೆ ನಾವು ಎಷ್ಟು ಮಜ್ಜಿಗೆ ಹಾಕಿರ್ತೀವಿ ಅದು ಎಷ್ಟು ಮುಳುಗಬೇಕು ಅಷ್ಟು ಮಜ್ಜಿಗೆ ಇವಾಗ ಹಾಕ್ತೀನಿ, ತೋರಿಸ್ತೀನಿ ನಿಮಗೆ. ಆದರೆ ಹೇಳ್ತಾ ಇದ್ದೀನಿ ಅಷ್ಟೇ, ಎಷ್ಟು ಮುಳುಗುತ್ತೋ ಮೆಣಸಿನ್ಕಾಯಿ ಅಷ್ಟನ್ನು ನಾವು ಮಜ್ಜಿಗೆ ಮತ್ತು ಉಪ್ಪು ಎಷ್ಟು ಬೇಕಷ್ಟು ಒಂದೆರಡು ಇಡೀ ಹಾಕೋಬೋದು. ಒಂದು ಕೆ ಜಿಗೆ ಒಂದೆರಡು ಇಡೀ ಹಾಕಿದ್ರೆ ಸಾಕು, ಅಷ್ಟನ್ನು ಉಪ್ಪನ್ನು ಹಾಕೋಬೇಕು. ಆಮೇಲೆ ನೋಡಿ ಬೇಕಾದರೆ ಸ್ವಲ್ಪ ಆಮೇಲೆ ಅರ್ಧ ಒಣಗ್ತಾ ಇರುತ್ತಲ್ಲ, ಅದಕ್ಕೆ ಮತ್ತೆ ಒಣ ಡೈಲಿ ಒಣಗ್ಸೋದು, ಮತ್ತೆ ಅದೇ ಮಜ್ಜಿಗೆ ಒಳಗಡೆ ಸಂಜೆ ಹಾಕೋದು. ಅದೇ ಥರ ಪೂರ್ತಿ ಮಜ್ಜಿಗೆನ ಹೀರ್ಕೋಬೇಕು. ಅದು ಮೆಣಸಿನ್ಕಾಯಿ ಒಣಗುತ್ತೆ, ಮತ್ತೆ ಹಾಕೋದು, ಮತ್ತೆ ಅದೇ ಮಜ್ಜಿಗೆ ಒಳಗಡೆ ಹಾಕೋದು, ಬೇರೆ ಮಜ್ಜಿಗೆ ಚೇಂಜ್ ಮಾಡಬಾರ್ದು. ಹಾಗೆ ಹಾಕ್ಕೊಂಡು ನಾವು ಪ್ರತಿದಿನ ಫುಲ್ ಒಣಗಿಸೋವರೆಗೂ ಫುಲ್ ಒಣಗಬೇಕದು, ಡ್ರೈ ಆಗಿ ಹೋಗಬೇಕು. ಮಜ್ಜಿಗೆ ಕೂಡ ನಾವು ಏನಕ್ಕೆ ಯಾವುದಕ್ಕೆ ಹಾಕಿರ್ತೀವಿ ಆ ಮಜ್ಜಿಗೆ ಕೂಡ ಖಾಲಿ ಆಗಬೇಕು. ಅಷ್ಟನ್ನು ಮಜ್ಜಿಗೆ ಮೆಣಸಿನ್ಕಾಯಿ ಒಣಗಬೇಕು. ಆಮೇಲೆ ಅದು ಖಾಲಿ ಆದಮೇಲೆ ಮತ್ತೆ ಅದನ್ನು ಮಜ್ಜಿಗೆ ಮೆಣಸಿನ್ಕಾಯಿನ ಒಣಗಾಕ್ತಾ ಇರಬೇಕು. ಒಣಗಿ ಹಾಕಿ ಅದು ಪೂರ್ತಿ ಡ್ರೈ ಆಗಿಬಿಡುತ್ತೆ. ಪೂರ್ತಿ ಡ್ರೈ ಆದಮೇಲೆ ನೀವು ಎಣ್ಣೆಗೆ ಹಾಕೋಬೋದು. ಆಮೇಲೆ ಪೂರ್ತಿ ಒಣಗಿದ ಮೇಲೆ ನೀವು ಇದನ್ನು ಆರು ತಿಂಗಳಿಂದ ಒಂದು ವರ್ಷ ನೀವು ಸ್ಟೋರ್ ಮಾಡಿ ಇಟ್ಕೋಬೋದು, ಏನೂ ಆಗಲ್ಲ. ಹೊರಗಡೆ ಫ್ರಿಜ್ಗೆ ಇಡಬಾರ್ದು ಇದನ್ನು, ಹೊರಗಡೆನೆ ನೀವು ಒಂದು ವರ್ಷದ ತನಕನೂ ಇಟ್ಕೋಬೋದು. ಇದೇನು ಹಾಳಾಗಲ್ಲ, ಮೆಣಸಿನ್ಕಾಯಿ ಹಾಗೇ ಇರುತ್ತೆ. ಅಂದರೆ ಫುಲ್ ಡ್ರೈ ಆಗಿ ಒಣಗಿಸಿದ್ರೆ ಹಾಗೆ ಇರುತ್ತೆ. ಈ ಥರ ಕೆಂಪು ಮೆಣಸಿನ್ಕಾಯಿನ ಹಾಕೋಬಾರ್ದು.
ಹಾಕಬಾರ್ದು ಇದನ್ನು. ಬರೀ ಈ ಥರ ಹಸಿಯಾಗಿರೋವಂಥದ್ದು ಮಾತ್ರ ಹಾಕೋಬೇಕು. ಆಮೇಲೆ ಎಣ್ಣೆಗೆ ಬೇಕಾದರೂ ಹಾಕೋಬೋದು, ಅಥವಾ ನೀವು ಹಾಗೆ ನೀವು ಒಂದು ತವಾ ಮೇಲೆ ಇಟ್ಟು ರೋಸ್ಟ್ ಮಾಡಿಕೊಂಡು ನೀವು ಊಟದ ಜೊತೆಗೆ ಯಾವುದು ಊಟದ ಜೊತೆಗೆಲ್ಲ ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಇವಾಗ ಇದು ಮಜ್ಜಿಗೆ ನಾನು ಮನೇಲಿ ಮಾಡಿ ಒಂದಿನ ಆದಮೇಲೆ ಮಜ್ ಮೊಸರನ್ನ ಮಾಡಿ ಅದನ್ನ ಒಂದಿನ ಆದಮೇಲೆ ಈ ಥರ ನೋಡಿ ಮಿಕ್ಸಿಲಿ ಮಾಡ್ಕೊಂಡು ಇಟ್ಟಿದ್ದೀನಿ. ಇವಾಗ ಇದನ್ನು ನಾನು ಮೆಣಸಿನ್ಕಾಯಿ ಒಳಗಡೆ ಸೇರಿಸ್ತೀನಿ. ಯಾವಾಗಲೇ ತೋರಿಸಿದ್ನಲ್ಲ ಆ ಮೆಣಸಿನ್ಕಾಯಿ ಒಳಗಡೆ ಸ್ವಲ್ಪ ಗಟ್ಟಿಯಾಗಿದ್ದರೆ ಚೆನ್ನಾಗಿರುತ್ತೆ ನೋಡಿ. ಇಷ್ಟಾದರೆ ಸಾಕು ಮಜ್ಜಿಗೆ. ಇದು ನಾಳೆ ಅಷ್ಟರಲ್ಲಿ ಫುಲ್ ಮುಳುಗಿರುತ್ತೆ ಮೆಣಸಿನಕಾಯಿ. ಇವಾಗ ಇದಕ್ಕೆ ಉಪ್ಪು ಹಾಕೋದು. ಇದು ಎರಡು ದಿನ ಚೆನ್ನಾಗಿ ನೆನಿಬೇಕು ನೋಡಿ. ಹಾಗೆ ನಾನು ಸ್ವಲ್ಪ ಹಾಕ್ತೀನಿ. ಇದು ಅರ್ಧ ಕೆ ಜಿಗಿಂತ ಸ್ವಲ್ಪ ಕಡಿಮೆ ಇದೆ, ಕಾಲು ಕೆ ಜಿಗಿಂತ ಜಾಸ್ತಿ ಇದೆ ಮೆಣಸಿನ್ಕಾಯಿ. ಅರ್ಧ ಕೆ ಜಿ ಬರುತ್ತೆ ಅನ್ಕೋತೀನಿ, ಸ್ವಲ್ಪ ಕಡಿಮೆ. ಈಗಿಷ್ಟು ಉಪ್ಪನ್ನು ಹಾಕಿದ್ದೀನಿ ಈ ಥರ. ಇದಕ್ಕೇನು ಹಾಕಬಾರ್ದು, ಸ್ಟೀಲ್ದ ಅಥವಾ ಸ್ಟೀಲ್ ಸ್ಪೂನ್ಗಳು ಆ ಥರ ಯಾವುದು ಹಾಕಬೇಡಿ. ಬರೀ ಈ ಥರ ಮಾಡಿದ್ರೆ ಸಾಕು, ಅದೇ ನೆನೆಯುತ್ತೆ. ಇವಾಗ ಇದಿದೆ ಅಲ್ವಾ, ಪೂರ್ತಿ ನೆಂದ ಮೇಲೆ ಕಡಿಮೆ ಆಗಿರುತ್ತೆ. ಎರಡು ದಿವಸ ಹೀಗೇನೆ ನಾವು ಮುಚ್ಚಳ ಹಾಕಿ ಇಟ್ಬಿಡೋದು. ಆಮೇಲೆ ನಾನು ಒಣಗಿದಾಗ ಹೇಗಾಗುತ್ತೆ ಅಂತ ತೋರಿಸ್ತೀನಿ. ಅದು ಎರಡು ದಿನ ನೆನೆಸಿ ಆಮೇಲೆ ಒಣಗಿಸಿ ಒಂದು ಪ್ಲಾಸ್ಟಿಕ್ ಪೇಪರ್ ಮೇಲೆ ಹಾಕ್ಬೋದು ನೀವು ಒಣಗೋದಕ್ಕೆ, ಅಥವಾ ಬಟ್ಟೆ ಇದ್ದರೆ ಬಟ್ಟೆ ಮೇಲೆ ಹಾಕಿ ಹಾಕ್ಬೋದು. ಒನ್ ವೀಕ್ ಒಣಗಿಸಿದ್ದೀನಿ ನೋಡಿ. ಒನ್ ವೀಕ್ ಒಣಗಿಸಿದ್ಮೇಲೆ ಈ ಥರ ಬಂದಿದೆ. ನೀವೀಗ ಇದನ್ನು ಎಣ್ಣೆಗೆ ಹಾಕೋಬೋದು ಅಥವಾ ಹಾಗೆ ಕೂಡ ತವಾ ಮೇಲೆ ಫ್ರೈ ಮಾಡಿಕೊಂಡು ತಿನ್ಬೋದು. ಊಟದ ಜೊತೆಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.